ಹಾಯ್ ಹಲೋ, ನಾನು ನಿಮ್ಮ ಪ್ರೀತಿಯ ಮ್ಯಾಜಿಕ್ ರಮೇಶ್. ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಹಲಗೂರು ಹೋಬಳಿ ಬ್ಯಾಡರಹಳ್ಳಿ ಗ್ರಾಮದಲ್ಲಿ ಇಂದು ರೋಟರಿ ಕೃಷಿ ವಿಭಾಗ ಮತ್ತು ಸಂಪೂರ್ಣ ಸಾವಯವ ಕೃಷಿ ಸಂಘ ಮಳವಳ್ಳಿ ಇವರ ಸಹಯೋಗದಲ್ಲಿ ಶ್ರೀ ಪ್ರವೀಣ್ ಬಾದಾಮಿ ಅವರ ತೋಟದಲ್ಲಿ ವಿಚಾರಗೋಷ್ಠಿ ಮಾಡುತ್ತಿದ್ದಾರೆ. ಬನ್ನಿ, ಎಲ್ಲ ಸಾವಯವ ಕೃಷಿಕರು ಅಲ್ಲಿ ಭಾಗವಹಿಸುತ್ತಿದ್ದಾರೆ ಹಾಗೂ ಸಾವಯವ ಉತ್ಪನ್ನಗಳ ಮಳಿಗೆಗಳನ್ನು ತೆರೆಯಲಾಗಿದೆ. ಬನ್ನಿ ಸುತ್ತಾಡಿ ಬರೋಣ. ಸಾವಯವ ಕೃಷಿ ಬೆಳೆಸಿ, ಸಾವಯವ ಉತ್ಪನ್ನಗಳನ್ನೇ ಬಳಸಿ. ಹಲೋ ಸ್ನೇಹಿತರೆ, ನನ್ನ ಬಣ್ಣದ ಜಗತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ನನಗಿರಲಿ.
ತಮ್ಮ ಅನುಭವಗಳನ್ನು ಹಂಚಿಕೊಂಡಂತಹ ಪ್ರವೀಣ್ ಬಾದಾಮಿರವರಿಗೆ ಹೃತ್ಪೂರ್ವಕ ಧನ್ಯವಾದ. ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗುವುದರ ಮೂಲಕ.
ಇಲ್ಲಿ ಸಭೆಯಲ್ಲಿ ಸೇರಿಕೊಳ್ಳುವಂತ ಎಲ್ಲ ನನ್ನ ರೈತ ಬಾಂಧವರಿಗೆ ನಮಸ್ಕಾರ. ನಾನು ಮೂಲತಃ ಸಿವಿಲ್ ಇಂಜಿನಿಯರು. ನನ್ನ ಮೂವತ್ತೈದು ವರ್ಷ ಸರ್ವೀಸು, ಹದಿನಾಲ್ಕು ದೇಶಗಳಲ್ಲಿ ಕೆಲಸವನ್ನು ಮಾಡಿ ನನ್ನ ನಿವೃತ್ತಿ ಜೀವನವನ್ನ ಸಾವಯವ ಕೃಷಿಯಲ್ಲಿ ನನ್ನ ಪತ್ನಿಯ ಸಹಯೋಗದಿಂದ ಸುಮಾರು ಆರು ವರ್ಷಗಳಿಂದ ಈ ಜಮೀನಲ್ಲಿ ಮಾಡ್ತಾ ಇದ್ದೆ. ನನಗೆ ನನ್ನ ವೃತ್ತಿಯಲ್ಲಿ ಯಾವುದೇ ನೆಮ್ಮದಿ ಇರಲಿಲ್ಲ. ಆದರೆ ಈ ಕೃಷಿಯಲ್ಲಿ ಸಿಗುವಂತ ನೆಮ್ಮದಿ ಹೇಳಕ್ಕೆ ಶಬ್ದಗಳು ಕಡಿಮೆ. ಸುಮಾರು ಆರು ವರ್ಷ ಆಯ್ತು ನಾನು ವಿಷಮುಕ್ತ ಭೂಮಿ, ವಿಷಮುಕ್ತ ಆಹಾರವನ್ನ ಮಾಡಬೇಕು ಅಂತ ಸಂಕಲ್ಪ ಮಾಡಿಕೊಂಡು ಈ ಮಟ್ಟದವರೆಗೆ ಈ ತೋಟ ಏನ್ ನೋಡ್ತಿರಲ್ಲ, ಇದು ನಮ್ಮದೇ. ಬರೀ ಆರು ವರ್ಷಗಳಲ್ಲಿ ಈ ತರ ಡೆವಲಪ್ಮೆಂಟ್ ಆಗಿದೆ. ನನ್ನ ಈ ಸಾಧನೆಗೆ ನಮ್ಮ ಸಾವಯವ ಸಂಪೂರ್ಣ ಸಾವಯವ ಕೃಷಿ ಸಂಘ ಮಳವಳ್ಳಿ ಅವರಿಂದ ಕೂಡ ತುಂಬಾ ಸಹಾಯ ಆಗಿದೆ. ಮತ್ತೆ ಕನ್ನೇರಿ ಮಠದ ಸ್ವಾಮೀಜಿಗಳಿಂದ ಅವರ ಡೈರೆಕ್ಷನ್ ಇಂದ, ಅವರ ಅಡ್ವೈಸ್ ಇಂದ ಕೂಡ ನಾವು ಡೆವಲಪ್ ಮಾಡಿದ್ವಿ. ಈ ಸಾಧನೆಯಲ್ಲಿ ಈ ನಮ್ಮ ಮನೆಯವರು ಇಟ್ಕೊಂಡಿದ್ದಾರೆ ನೋಡಿ, ಅವರು ತುಂಬಾ ಸಹಾಯವಾಗಿದೆ.
ಬ್ಯಾಕ್ ಎಂಬ ಸಂಘ ಸಂಸ್ಥೆಯಿಂದ ಅನೇಕರಿಗೆ ಸಾವಯವ ಕೃಷಿಯಿಂದಲೇ ಬದುಕು ಕಟ್ಟಿಕೊಡುವ ಉತ್ಸಾಹಿ ಕೃಷಿಕರು. ಬೆಂಗಳೂರಿನಂತಹ ಐಷಾರಾಮಿ ನಗರದಲ್ಲೊಂದು ಮಣ್ಣಿನ ಮನೆ ಕಟ್ಟಿ ಸಾವಯವ ಕೃಷಿಯಲ್ಲೇ ಸಾಧನೆ ಮಾಡಿ ಮಾದರಿಯಾಗಿದ್ದಾರೆ. ಮೇಡಮ್, ತಮ್ಮ ಸರಳ ಸಜ್ಜನಿಕೆಯ ನಡೆ ನುಡಿ ನಮ್ಮಂತಹ ಹೆಣ್ಣು ಮಕ್ಕಳಿಗೆ ಸ್ಫೂರ್ತಿಯಾಗಿದ್ದೀರಿ. ಈ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ಮಕ್ಳು ಹೇಳ್ಬಿಟ್ಟು ನಮಗೇನ್ ಬಿಟ್ಟು ಹೋಗ್ತೀರಾ ಮುಂದಕ್ಕೆ ಅಂತ. ಸೊ ಇದಕ್ಕಿಂತ ಹೆಚ್ಚಿಗೆ ನಮಗೆಲ್ಲ ಸಾವಯವ ಕೃಷಿ ಯಾಕೆ ಬೇಕು, ಆ ಅದರ ಸಾಧ್ಯತೆಗಳೇನು ಅಂತ ನಾವು ಕಾರ್ಯಕ್ರಮ ಇಲ್ಲಿ ಸ್ಟಾರ್ಟ್ ಮಾಡಕ್ ಮುಂಚಿಂದಾನೆ ವೇದಿಕೆ ಮೇಲೆ ಪ್ರಗತಿಪರ ರೈತರೆಲ್ಲ ಬಂದು ಮಾತಾಡ್ತಾ ಇದ್ರಿ. ಇಲ್ಲೇ ಎಷ್ಟೋ ಜನ ಇದ್ದೀರಾ, ಸುಮಾರು ಜನ ಇದ್ದೀರಾ ಮಂಡ್ಯ ಜಿಲ್ಲೆಯಲ್ಲಿ. ಸೊ ಇದಕ್ಕಿಂತ ಹೆಚ್ಚಿಗೆ ನಮ್ಗೆ ಸಾವಯವ ಕೃಷಿ ಸಾಧ್ಯತೆಗಳೇನೇನಿದೆ, ಯಾಕೆ ಬೇಕು ಅನ್ನೋದಕ್ಕೆ ನಮಗೆ ಇನ್ನೇನು ಅದ್ರ ಬಗ್ಗೆ ಚರ್ಚೆ ಆಕ್ಚುಲಿ ಮಾಡ್ಬೇಕಾಗಿಲ್ಲ ಅಂತ ಅನ್ಸುತ್ತೆ.
ಆ ಬಟ್ ಆದ್ರೂ ಒಂದ್ ಎರಡ್ ಮೂರು ವಿಷಯ ನಾನು ಹೇಳ್ತೀನಿ. ಯಾಕೆ ಅಂತಂದ್ರೆ, ಒಂದು, ಇಷ್ಟೆಲ್ಲ ನಾವು ಮಾತಾಡಿದ್ರು ಇವತ್ತಿಗೆ ಇಲ್ಲಿ ಇಷ್ಟು ಜನ ನಾವು ಸೇರಿದೀವಲ್ಲ, ಆ ಬಹುಶಃ ಈಗ ಇಷ್ಟೇ ಜನ ನಾವು ಮಾತಾಡ್ತಾ ಇದೀವೇನೋ ಸಾವಯವ ಕೃಷಿ ಬಗ್ಗೆ ಅಂತ ಅನ್ಸುತ್ತೆ. ಇನ್ನೂ ಜಾಸ್ತಿ ಜನ ಹೊರಗಡೆ ಇರೋರು ಯಾಕೆ ನಮ್ಮ ಈ ಚರ್ಚೆಗಳು ಇನ್ನೂ ಮುಟ್ಟಿಲ್ಲ ಅಥವಾ ಅರ್ಥ ಆಗಿಲ್ವಾ? ಗ್ರಾಹಕರಿರ್ಬೋದು, ರೈತರಿರ್ಬೋದು, ಮಕ್ಕಳೇ ಇರ್ಬೋದು, ಇನ್ನಷ್ಟು ಜನಕ್ಕೆ ಯಾಕದು ಅರ್ಥ ಆಗಿಲ್ವಾ, ತಲುಪಿಲ್ವಾ? ಅದನ್ನ ತಲುಪ್ಸೋದಕ್ಕೆ ನಾವು ಎಲ್ಲಿ ಪ್ರಯತ್ನಗಳನ್ನ ಹೆಚ್ಚಿಗೆ ಮಾಡ್ಬೇಕು ಅನ್ನೋದೇನೆ ಒಂದು ಸುಮಾರು ಒಂದು ನಾಲ್ಕೈದು ವರ್ಷದ ಹಿಂದಿಂದ ನಾವು ಅಡ್ವೊಕಸಿ ಅಂತ ಏನ್ ಹೇಳ್ತೀವಿ, ಸರ್ಕಾರಗಳ ಜೊತೆಗೆ ಪಾಲಿಸಿ, ಈಗ ನಿಮಗೆ ಅಗ್ರಿಕಲ್ಚರ್ ರಿಲೇಟೆಡ್ ಪಾಲಿಸಿ ಮಾಡ್ಬೋದು ಅಥವಾ ಸ್ಕೀಮ್ಸ್ ಮಾಡ್ಬೋದು ರೈತರಿಗೋಸ್ಕರ, ಅಥವಾ ಮಾರ್ಕೆಟ್ಗೆ ಏನ್ ಬೇಕೋ ಅದಕ್ಕೆ ಎಫ್ ಎಸ್ ಎಸ್ ಎ ಅಂತ ಒಂದು ಸಂಸ್ಥೆ ಇದೆ, ಅವ್ರು ಕೆಲವು ರೆಗ್ಯುಲೇಷನ್ ಗಳನ್ನ ತರ್ಬೋದು. ಅದರಿಂದ ಏನಾದ್ರೂ ನಾವು ಈ ಚರ್ಚೆಗಳನ್ನ ಇನ್ನೂ ಜಾಸ್ತಿ ಹೆಚ್ಚಿಸ್ಬೋದಾ ಅನ್ನೋ ಒಂದು ಆ ಪ್ರಯತ್ನದಲ್ಲಿ ಐದು ವರ್ಷದಿಂದ ನಾ ಮಾಡ್ತಾ ಇದ್ದೀನಿ. ಎಕರೆ ನಾವು ಲೀಸಿಗೆ ತಗೊಂಡು, ಅವ್ರು ಅವರೇ ಲೀಸಿಗೆ ತಗೊಂಡು ಆ, ಸಾವಯವ ಕೃಷಿ ಮಾಡಿ ತರಕಾರಿನ ಡೈರೆಕ್ಟ್ ಆಗಿ ಕನ್ಸ್ಯೂಮರ್ಸ್ಗೆ ಸಬ್ಸ್ಕ್ರಿಪ್ಷನ್ ಮೂಲಕ ಮಾಡೋದಕ್ಕೆ ಪ್ರೋತ್ಸಾಹ ಮಾಡಿದ್ದಕ್ಕೆ ಇವತ್ತು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ಬೆಳೀತಾ ಇದ್ದಾರೆ. ಆಗ್ಲೇ ಈಗ ಎರಡು ಮೂರು ಎಕರೆಗೆ ಅವರೇ ಮಾತಾಡ್ಕೊಂಡು ಲೀಸ್ನ ಬೆಳೀತಾ ಇದ್ದಾರೆ. ಸೊ ಇದರ ಮಾರ್ಕೆಟ್ ಇದೆ, ಸಾಧ್ಯತೆಗಳಿದೆ, ಬೇಕು ಅಂತ ನಮಗ್ ಗೊತ್ತು. ಆದ್ರೆ ಅದನ್ನ ಇನ್ನೂ ಜಾಸ್ತಿ ಹೆಚ್ಚಿಸೋದಕ್ಕೆ, ಇನ್ನೂ ಜಾಸ್ತಿ ಪ್ರೋತ್ಸಾಹ ಮಾಡೋದಕ್ಕೆ ಸಮಸ್ಯೆ ಎಲ್ಲಿದೆ ಯಾರಿಗಾದ್ರೂ ಗೊತ್ತಾಗಿದೆಯಾ? ಅಥವಾ ನಾವಿನ್ನೂ ಹುಡುಕ್ತಾನೆ ಇದೀವ ಸಮಸ್ಯೆ ಗೊತ್ತಿಲ್ಲ. ಬಟ್ ಎರಡು ಮೂರು ವಿಷಯ ಪದೇ ಪದೇ ಬರುತ್ತೆ ನಮ್ಮ ಚರ್ಚೆಗಳಲ್ಲಿ. ಎಲ್ಲೇ ಹೋದ್ರು, ನಮ್ಮ ದೇಶದಲ್ಲಿ ಎಲ್ಲೇ ಹೋಗಿ ಮಾತಾಡಿದ್ರು ಅಥವಾ ಕೇಂದ್ರ ಸರ್ಕಾರದ ಜೊತೆ ಕಮಿಟಿಗಳಲ್ಲಿ ಮಾತಾಡಿದ್ರು ಒಂದು ಎರಡು ಮೂರು ಸಮಸ್ಯೆ ಪದೇ ಪದೇ ನಾವು ಕೇಳಿಸ್ಕೊಳ್ಳೋದೇನು ಅಂತಂದ್ರೆ, ಒಂದು, ಇವತ್ತಿಗೂ ನಮ್ಮಲ್ಲಿ ರೈತರ ವಯಸ್ಸು ನೋಡಿದ್ರೆ ನಲವತ್ತು ವರ್ಷದ ಮೇಲ್ಪಟ್ಟವ್ರು ಮಾತ್ರ ವ್ಯವಸಾಯ ಮಾಡ್ತಾ ಇದ್ದಾರೆ. ಸೊ ಸುಮಾರು ಕಡೆ ನಾವು ಕೇಳೋದೇನು ಅಂತಂದ್ರೆ, ಸುಮಾರು ಹಳ್ಳಿಗಳಲ್ಲಿ ನಾರ್ತಲ್ಲಿ ಹೋಗಿ, ನಾರ್ತ್ ಈಸ್ಟಲ್ಲಿ ಹೋಗಿ, ಸೌತಲ್ಲಿ ಬನ್ನಿ, ಕೇಳೋದೇನು ಅಂತಂದ್ರೆ ಓದಿರೋ ಮಕ್ಕಳಿಗೆ ವ್ಯವಸಾಯದಲ್ಲಿ ಇಂಟ್ರೆಸ್ಟ್ ಇಲ್ಲ. ಹಳ್ಳಿ ಮಕ್ಕಳಿಗೆ ಇಂಜಿನಿಯರಿಂಗ್ ಓದಿಸಿದೀವಿ ಅವ್ರನ್ನ, ಅಥವಾ ಬಿ ಕಾಮ್ ಓದಿಸಿದೀವಿ, ಎಂ ಕಾಮ್ ಓದಿಸಿದೀವಿ, ಅಥವಾ ಅಗ್ರಿಕಲ್ಚರೇ ಓದಿದ್ದಾರೆ, ಎಂ ಎಸ್ ಸಿ ಓದಿದ್ದಾರೆ, ಬಂದು ವ್ಯವಸಾಯ ಮಾಡಿ ಅಂತಂದ್ರೆ ಯಾಕೆ ಮಾಡ್ತಾರೆ? ಸೊ ಇದೊಂದು ಸಮಸ್ಯೆ ನಾವು ಸುಮಾರು ಕಡೆ ನೆಕ್ಸ್ಟ್ ನಮ್ಮ ಮುಂದಿನ ಪೀಳಿಗೆ ಕೇಳಿ, ಯಾಕಂದ್ರೆ ಇವತ್ತಿಗೂ ನೀವು ಸ್ಟ್ಯಾಟಿಸ್ಟಿಕ್ಸ್ ನಂಬರ್ ನೋಡ್ತಾ ಇದ್ರೆ ವ್ಯವಸಾಯ ಮಾಡೋರ ನಂಬರ್ ಕಮ್ಮಿ ಹಾಕೊಂಡ್ ಬರ್ತಾ ಇದೆ. ಅದು ಯಾಕೆ ಕಮ್ಮಿ ಮಾಡ್ ಹಾಕೊಂಡ್ ಬರ್ತಾ ಇದೆ ಅಂತಂದ್ರೆ ನಮ್ಮ ಯಂಗರ್ ನೆಕ್ಸ್ಟ್ ಪೀಳಿಗೆಯಲ್ಲಿ ಅಗ್ರಿಕಲ್ಚರಲ್ಲಿ ಇಂಟ್ರೆಸ್ಟ್ ಇಲ್ಲ.
ಸೊ ಅದಕ್ಕೆ ನಾವು ಸಾವಯವ ಕೃಷಿ ಏನಾದರೂ ಹೆಲ್ಪ್ ಆಗಕ್ಕೆ ಸಾಧ್ಯತೆ ಉಂಟಾ? ನಮಗಿನ್ನೂ ಗೊತ್ತಿಲ್ಲ. ನಾವಿನ್ನೂ ಅದನ್ನ ಕೇಳ್ತಾನೆ ಇದ್ದೀವಿ, ಮಕ್ಕಳ ಜೊತೆಗೆ ಮಾತಾಡ್ತೀವಿ. ಈಗ ಹೊಸದಾಗಿ ಗ್ರಾಜುಯೇಷನ್ ಮಾಡ್ಕೊಂಡು ಬಂದ್ಮೇಲೆ ಏನ್ ಮಾಡ್ತೀರಪ್ಪ ಅಂತ ಅವ್ರ ಕನ್ಸುಗಳಿರುತ್ತೆ. ಅವರಿಗೆ ಜಗತ್ತು ನೋಡ್ಬೇಕು, ಮತ್ತೆ ವಾಪಸ್ ಬಂದು ಹಳ್ಳಿಲಿ ನಾವು ಕೂತ್ಕೋಬೇಕು ಅಂತ ಇರಲ್ಲ. ಅವ್ರ ಕನ್ಸು ಕಟ್ಕೊಂಡಿರ್ತಾರೆ, ನಾವಿನ್ನೂ ಬೆಳಿಬೇಕು, ನಾವು ಫಾರಿನ್ಗೆ ಹೋಗ್ಬೇಕು, ನಾವು ಇನ್ನೂ ಚೆನ್ನಾಗಿರ್ಬೇಕು, ಅಥವಾ ಒಂದು ಸಿಟಿಯಲ್ಲಿ ಮನೆ ತಗೋಬೇಕು, ಕಾರ್ ತಗೋಬೇಕು, ಇವೆಲ್ಲ ಆಸೆಗಳಿರುತ್ತೆ ಅವರಿಗೆ. ಹ್ಮ್ ಸೊ ಈ ತರ ಇದ್ದಾಗ ನಾವು ನಮ್ಮ ಹಳ್ಳಿಗಳನ್ನ ಕಟ್ತೀವಿ, ವ್ಯವಸಾಯನ ಮೂಲವಾಗಿ ಇಟ್ಕೊಂಡು ನಾವು ಕಟ್ತೀವಿ ಅಂತ ಕನಸು ಕಾಣ್ತಾ ಇದ್ರೆ, ಈ ಕನಸನ್ನ ಕಾಣುತ್ತಿರೋರು ಬರೀ ನಾವು ನಲವತ್ತು ವರ್ಷ ದಾಟದವರ ಅಥವಾ ನಮ್ಮ ಜೊತೆಗೆ ನಮ್ಮ ಮಕ್ಕಳುಗಳು ಇದಾರ? ಆ ಕನಸನ್ನ ಅವರು ಕಟ್ತಾ ಇದ್ದಾರ ಅಥವಾ ಅವರು ಕಟ್ಟೋ ಹಾಗೆ ಹೇಗ್ ಮಾಡೋದು? ಇದೊಂದು ಸಮಸ್ಯೆ ನಮಗೆ. ಸಮಸ್ಯೆ ಅನ್ನೋದಕ್ಕಿಂತ ಈ ಚರ್ಚೆ ಇನ್ನೂ ಒಂದ್ ಸ್ವಲ್ಪ ಜಾಸ್ತಿ ಆಗ್ಬೇಕು ಅಂತ ನನಗನ್ಸುತ್ತೆ. ಮತ್ತೆ ವ್ಯವಸಾಯ ಮಾಡೋದ್ರಿಂದ ಆಗೋ ಸಾಧ್ಯತೆಗಳು ಅಥವಾ ಎಲ್ಲಿ ಎಷ್ಟು ಮಟ್ಟಿಗೆ ಬೆಳಿಬಹುದು, ಅವರು ಏನೇನು ಮಾಡಬಹುದು ಅನ್ನೋದನ್ನ ಒಂಚೂರು ಯೋಚನೆ ಮಾಡ್ಬೇಕಾಗಿರೋದು ಎಲ್ಲ ಕಡೆನೂ ಅವಶ್ಯಕತೆ ಆಗೋಗಿದೆ. ಇಲ್ದಿದ್ರೆ ನಾವು ಏನೇ ಮಾಡಿದ್ರು ಉಳಿಸ್ಕೊಳ್ಳೋದು ಕಷ್ಟ.
Simple question, but it is a very difficult answer. ಏನ್ ಬೆಳಿಬೇಕು ಅಂದ್ರೆ, ಟೊಮಾಟೊ ನಾನು ಬೆಳೆದ್ರೆ ಮೂರು ರೂಪಾಯಿ ಕೆಜಿಗೆ ಮಾರ್ಜಿನ್ ಬರುತ್ತೆ. ನಾನು ಬ್ರೊಕೋಲಿ ಬೆಳೆಸಿದ್ರೆ ಅದೇ ಒಂದ್ ಎಕರಲ್ಲಿ ಐವತ್ತೈದು ರೂಪಾಯಿ ಮಾರ್ಜಿನ್ ಸಿಗತ್ತೆ. ಸೊ ಯಾವ್ದು ಬೆಳೆಸ್ಬೇಕು ನಾವು? ಟೊಮಾಟೊ ಬೆಳೆಸ್ಬೇಕಾ, ಬ್ರೊಕೋಲಿ ಬೆಳೆಸ್ಬೇಕಾ? ಬ್ರೊಕೋಲಿ ಬೆಳೆಸ್ಬೇಕು. ಯಾಕಂದ್ರೆ ಐವತ್ತೈದು ರೂಪಾಯಿ ಸಿಗ್ತಾ ಇದೆ ನಮ್ಗೆ, ಟೊಮ್ಯಾಟೊ ಅಲ್ಲಿ ಮೂರು ರೂಪಾಯಿ ಸಿಗ್ತಾ ಇದೆ. Second question, how much to grow? ಎಷ್ಟು ನಾವು ಬೆಳೆಸ್ಬೇಕು? ಟನ್ ಲೆಕ್ಕದಲ್ಲಿ ನನ್ನ ಬ್ರೊಕೋಲಿ ಬೆಳೆಸ್ಬಿಟ್ರೆ ಗ್ಲಟ್ ಆಗ್ಬಿಡುತ್ತೆ ಮಾರ್ಕೆಟ್ ಅಲ್ಲಿ, ರೇಟ್ ಡೌನ್ ಆಗತ್ತೆ, ಐದು ರೂಪಾಯಿನೂ ಸಿಗಲ್ಲ. ಸರ್ಕಾರ ತಗೊಂಡು ಹೋಗ್ರಪ್ಪ ಅಂತ ಹೇಳ್ಬಿಡ್ತಾರೆ ಮಾರ್ಕೆಟ್. ಮೂರನೇದು, when to grow, ಯಾವಾಗ ನಾವು ಅದನ್ನ ಬೆಳೆಸ್ಬೇಕು? ಸೊ ಸಿಂಪಲ್ ಒಂದು ಟ್ರಿಕ್ ನಾನು ಹೇಳ್ತೀನಿ, ನನ್ಗಿಂತ ಎಲ್ಲಾರು ಫುಲ್ ಎಕ್ಸ್ಪೀರಿಯನ್ಸ್ ಆಗಿದ್ದಾರೆ. ನಾವು ಬನಾನಾ ಎಕ್ಸಾಂಪಲ್ ಕೊಡ್ತೀನಿ. ಏಲಕ್ಕಿ ಬನಾನಾ ನಾನು ಬೆಳೆಸ್ತೀನಿ.
ಅದು ಹಾಕಿ ಏಯ್ಟೀನ್ ಮಂತ್ಸ್ ಅಲ್ಲಿ ನಮ್ಗೆ ಬೆಳೆ ಬರುತ್ತೆ. Eighteen months, one and half year. So ಇವಾಗ ಯಾವಾಗ ನಾವು ಹಾರ್ವೆಸ್ಟಿಂಗ್ ಮಾಡ್ಬೇಕು? ರೇಟ್ ಸಿಗಕ್ಕೆ ಮ್ಯಾರೇಜ್ ಸೀಸನ್ ಅಲ್ಲಿ, ಇಲ್ಲ ಅಂದ್ರೆ ದೀಪಾವಳಿ ಹಬ್ಬ ಸೀಸನ್ ಅಲ್ಲಿ, ದಸರಾ ದಿವಾಲಿ ಸೀಸನ್ ಅಲ್ಲಿ ನಮ್ಗೆ ಒಳ್ಳೆ ರೇಟ್ ಸಿಗತ್ತೆ. ಕ್ರಿಸ್ಮಸ್ ಅಲ್ಲಿ ಹಾರ್ವೆಸ್ಟ್ ಮಾಡಿದ್ರೆ ರೇಟ್ ಸಿಗತ್ತಾ? ಸಿಗಲ್ಲ. ಸೊ ಏನ್ ಮಾಡೋದು? ದಸರಾ ಯಾವಾಗ ಬರುತ್ತೆ ಅಂತ ನಮ್ಗೆ ಗೊತ್ತಿದೆ. ಸೊ ಅದನ್ನ ಎಕ್ಸ್ ಇಟ್ಕೊಂಡು ಎಕ್ಸ್ ಮೈನಸ್ ಏಯ್ಟೀನ್ ನಾವು ಅದನ್ನ ಪ್ಲಾಂಟಿಂಗ್ ಮಾಡಿದ್ರೆ ಆ ಟೈಮ್ ಅಲ್ಲಿ ನಮ್ಗೆ ಹಾರ್ವೆಸ್ಟಿಂಗ್ ಸಿಗತ್ತೆ. ಇದು ಏನ್ ರಾಕೆಟ್ ಸೈಂಟಿಸ್ಟ್ ಅಲ್ಲ ನಾನು ಹೇಳ್ತಾರೆ. ಸೊ these three questions ನಾನು ಹೇಳ್ ಒನ್, what to grow, ಯಾವ್ದು ಬೆಳೆಸ್ಬೇಕು. ಎರಡನೇದು ಎಷ್ಟು ಬೆಳೆಸ್ಬೇಕು. ಮೂರನೇದು ಯಾವ ಸಮಯದಲ್ಲಿ ಹಾರ್ವೆಸ್ಟಿಂಗ್ ಮಾಡಬೇಕು, what time to harvest. These three questions if we answer, we will at least be able to ensure that we have profitable.
Free lunch ಯಾರು ಕೊಡಲ್ಲ, ಫ್ರೀ ಲಂಚ್ ಅಂತೂ ಯಾರು ಕೊಡೋದಿಲ್ಲ. ದಯವಿಟ್ಟು ಈ ಒಂದು ಕಾರ್ಯಕ್ರಮನ ಅದ್ಭುತವಾಗಿ ಮಾಡ್ಕೊಟ್ಟಿದ್ದೀರಾ ಸರ್. ತಮ್ಗೆ ನಮ್ಮ ರೋಟರಿ ತಂಡದ ಪರವಾಗಿ, ನಮ್ಮ ನೈನ್ ಒನ್ ನೈನ್ ಟು ಎರಡೂ ಜಿಲ್ಲೆಗಳ ಪರವಾಗಿ ನಿಮ್ಗೆ ಪೂರ್ವಕ ನಮನಗಳು. ಈ ಒಂದು ಕಾರ್ಯಕ್ರಮನ ನಾನು ಮುಂದಿನ ಡಿ ಜಿ ಆದಂತ ಎಲಿಜಬೆತ್ ಅವ್ರಿಗೆ ಮತ್ತೆ ಆ ಕಡೆ ಡಿ ಜಿ ಆದಂತ ಶ್ರೀಧರ್ ಅವ್ರಿಗೆ ನಾನು ಕೇಳ್ಕೊಳ್ಳೋದು ಏನಂತಂದ್ರೆ, ಪ್ರತಿ ವರ್ಷ ನಮ್ಮ ರೈತರನ್ನ ಕರೆಸಿ ಈ ಒಂದು ಕಾರ್ಯಾಗಾರನ ನಡೆಸ್ಬೇಕು ಅಂತ ನಾನಂತೂ ಮನಸ್ಸು ಮಾಡಿದೀನಿ. ನಮ್ಮ ಮುಂದಿನ ಡಿ ಜಿ ಅವರು ಕೂಡ ಈ ಒಂದು ಕಾರ್ಯಕ್ರಮಗಳ ಬಗ್ಗೆ ಸಾಕಷ್ಟು ತಿಳಿ ಹೇಳಿ ಅವರನ್ನು ಈ ಕಾರ್ಯಕ್ರಮ ಮಾಡೋ ತರ ನಾವು ಮಾಡ್ತೀವಿ ಖಂಡಿತ.
ಚಪ್ಪಾಳೆ ಹೊಡೆದವ್ರಿಗೆ ರಾಜೇಶ್.
ಇರೋ ಎಲ್ಲ ರೋಟೇರಿಯನ್ಸ್ ಕೂಡ ಅದೊಂದೇ ಮನೋಭಾವದಿಂದ ನಾವು ಇಲ್ಲಿ ಬಂದಿದ್ದೀವಿ. ಮತ್ತೆ ಈ ಅಗ್ರಿಕಲ್ಚರ್ ಕಮಿಟಿಯವರು ಬೆಳಗ್ಗೆ ರಾತ್ರಿ ಸತತವಾಗಿ ಐದು ವರ್ಷ, ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಸ್ಥಾಪನೆ ಆದಮೇಲೆ ಐದು ವರ್ಷಗಳಿಂದ ಕೂಡ ಇವರು ಸಾಕಷ್ಟು ಕೆಲಸ ಮಾಡ್ತಿದ್ದಾರೆ. And I really thank you. District ಪರವಾಗಿ ನಿಮ್ಮೆಲ್ಲರಿಗೂ ಕೃತಜ್ಞತೆಗಳನ್ನು ಹೇಳೋಕ್ಕೆ ನಾನು ಬಯಸ್ತೀನಿ.
ಯಾವುದೇ ಕಾರಣಕ್ಕೂ ನಾನು ಪ್ಲಾಸ್ಟಿಕ್ ಕವರ್ ಬಳಸಲ್ಲ, ಅದೊಂದು ಸಾಕ್ರಿ. ಕವರ್ ಬಳಕೆ ಬಿಟ್ಬಿಟ್ರೆ ನೀವು ಅರ್ಧ ಪ್ಲಾಸ್ಟಿಕ್ ಕಡಿಮೆ ಆಗ್ಬಿಡುತ್ತೆ, ಅರ್ಥ ಮಾಡಿ, ಪರಿಸರ ಉಳಿದು ಬಿಡುತ್ತೆ.
ಶ್ರೀ ಆದಿಚುಂಚನಗಿರಿ ಪುಣ್ಯಕ್ಷೇತ್ರದ ಎಲ್ಲ ಧರ್ಮ ದೇವತೆಗಳಿಗೆ ನಮಸ್ಕರಿಸಿ, ಶ್ರೀ ಆದಿಚುಂಚನಗಿರಿ ಕ್ಷೇತ್ರದ ಅನ್ನದಾನ, ವಿದ್ಯಾದಾನ, ಆರೋಗ್ಯದಾನ, ಸಮಾಜ ಸೇವೆ ಎಲ್ಲ ರೂಪಗಳ ಸೇವೆಗಳನ್ನು ಸಲ್ಲಿಸಿ ಜಗತ್ ಪ್ರಖ್ಯಾತರಾಗಿರುವಂತ ಜಗದ್ಗುರು ಡಾಕ್ಟರ್ ಶ್ರೀ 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 ಬಾಲಗಂಗಾಧರನಾಥ ಮಹಾಸ್ವಾಮಿಗಳ ಪವಿತ್ರಾತ್ಮಕ್ಕೆ ನಮಸ್ಕರಿಸಿ, ಅವರ ಕರಕಮಲ ಪ್ರಿಯಾತರಾದಂತಹ ಈಗಿನ ಜಗದ್ಗುರು ಡಾಕ್ಟರ್ ಶ್ರೀ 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 ನಿರ್ಮಲಾನಂದ ಮಹಾಸ್ವಾಮಿಯನ್ನು ನೆನಪು ಮಾಡ್ಕೊಂತ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರನ್ನು ಕುರಿತು ಮಾತನಾಡಿ ಮಾತನಾಡೋಕ್ಕೆ ಬಂದಿರುವಂತ ಬೆಂಗಳೂರಿನ ವಿಶ್ವ ಒಕ್ಕಲಿಗರ.
ಡಯಾಲಿಸಿಸ್ ಮಷಿನ್ಸ್, ಪ್ಯಾರಾ ಒಲಿಂಪಿಕ್ಸ್ಗೆ ಆಯ್ಕೆಗಳನ್ನು ಆಯೋಜಿಸುವುದು ಮತ್ತು ನಿಧಿ ಸಂಗ್ರಹಣೆ, ಅಲ್ಲಿ ಅರವತ್ತು ಲಕ್ಷ ರುಗಳನ್ನು ಸಂಗ್ರಹಿಸಿ ಸಮರ್ಪಿಸಿದ್ದಾರೆ. ಶ್ರೀಯುತರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಜಿಲ್ಲಾ ಗವರ್ನರ್ ಆಗಿ ತ್ರೀ ಒನ್ ನೈನ್ ಟೂ ಅವರನ್ನು ಸ್ವಾಗತಿಸಿ ರೊಟೇರಿಯನ್ ಆಗಿ ನೇಮಕ ಮಾಡ ಮಾಡಿದೆ. ಎನ್ ಎಸ್ ಮಹದೇವ್ ಪ್ರಸಾದ್ ರವರು ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಬೇಕು ಅಂತ ಹೇಳಿ ಕೇಳಿ.
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.
ಮೊದಲನೇದಾಗಿ ಸ್ವಾಮೀಜಿಗಳ ಪಾದಗಳಲ್ಲಿ ನಮಸ್ಕರಿಸುತ್ತಾ, ಎಲ್ಲರೂ ಬಹಳ ಒಂದು ಅದ್ಭುತವಾಗಿ ಒಳ್ಳೆ ಒಂದು ವಿಷಯನ ತಿಳಿಸ್ಕೊಟ್ಟಿದ್ದಾರೆ. ಮೊದಲನೇದಾಗಿ ಈ ಒಂದು ಅಗ್ರಿಕಲ್ಚರ್ ಕಮಿಟಿ ಪರವಾಗಿ ಜಿಲ್ಲೆ ನೈನ್ ಒನ್ ಮತ್ತು ನೈನ್ ಟೂ ಎರಡೂ ಡಿಜಿ ಡಿಸ್ಟ್ರಿಕ್ಟ್ ಗವರ್ನರ್ಗಳ ಪರವಾಗಿ ನಾನು ಮೊದಲನೇದಾಗಿ ನಮ್ಮ ಈ ಅಗ್ರಿಕಲ್ಚರ್ ಕಮಿಟಿಯವರು ಈ ಒಂದು ಕಾರ್ಯಕ್ರಮನ ಮೊದಲನೇದಾಗಿ ಸುಮಾರು ಎಂಟು ತಿಂಗಳಿಂದ ಈ ಒಂದು ಕಾರ್ಯಕ್ರಮನ ಶಿವಕುಮಾರ್ ಅವರು ಮಾಡೋಣ ಅಂತ ನಮ್ಗೆ ಹೇಳಿದಾಗ ನಾವು ತುಂಬಾ ಹೃದಯದಿಂದ ಒಪ್ಕೊಂಡು, ನಾನು ಹಾಗೂ ನನ್ನ ಸಹ ಡಿಜಿ ಆದಂತ ಸತೀಶ್ ಮಾಧವನ್ ಅವರು ಇಬ್ರು ಕೂಡ, ಹಾಗೆ ನಮ್ಮ K P Nagesh R I D E Rotary International director ಅವರು ಇವತ್ತು ಅನಿವಾರ್ಯ ಕಾರಣದಿಂದ ಬರೋಕ್ಕಾಗಿಲ್ಲ. ಅವರ ಆಶೀರ್ವಾದದಿಂದ ಈ ಒಂದು ಕಾರ್ಯಕ್ರಮ ಮಾಡೋಣ ಅಂತ ನಾವು ನೆನೆಸ್ಕೊಂಡಾಗ ಅದಕ್ಕೆ ಮುಂದೆ ಬಂದು ಈ ಒಂದು ಕಾರ್ಯಕ್ರಮನ ಮಾಡ್ಕೊಂಡು ಬಂದಿದ್ದಾರೆ. ಮೊದಲನೇದು ಎಲ್ಲ ಕಮಿಟಿ ಸದಸ್ಯರಿಗೆ ನನ್ನ ಹೃತ್ಪೂರ್ವಕ ನಮನಗಳು.